ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನಾದಿನ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವಿಕ್ರಮ್ ವೇದ ಮನೆಗೆ ಬಂದು ಸತ್ಯನ ಬಯಲು ಮಾಡಬೇಕು, ಹಾಗಾಗಿ ಆ ವಿಶ್ವ ಇದನ್ನೆಲ್ಲ ಅವನಿಗೆ ಈಗಲೇ ಬರಲಿಕ್ಕೆ ಹೇಳಿ ಅಂತ ಹೇಳಿರ್ತಾನೆ. ನಂತರ ವಿಶ್ವನಿಗೆ ವೇದ ಕಾಲ್ ಮಾಡಿ, ಸರ್ ಸ್ವಲ್ಪ ಬರ್ತೀರಾ ಅಂತ ಕೇಳಿದಾಗ ವಿಕ್ರಮ್ ಬಂದಿದ್ದಾನೆ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಸರಿ ನಾನು 10 ನಿಮಿಷದಲ್ಲಿ ಅಲ್ಲಿದ್ದೀನಿ ಅಂತ ಹೇಳಿರ್ತಾನೆ. ನಂತರ ವಿಕ್ರಮ್ ವಿಶ್ವ ಇನ್ನೂ ಬಂದಿಲ್ಲಲ್ಲ, ಇನ್ನೂ ಎಷ್ಟೊತ್ತಾಗ್ಬೋದು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಬರ್ತಾರೆ, ಅವರೇನು ಮ್ಯಾಜಿಕ್ ಮಾಡ್ತಾರೆ, ಮ್ಯಾಜಿಕ್ ಮಾಡಿ ಬರ್ತಾರೆ, ಅವರಿಗೂ ಬರ್ಲಿಕ್ಕೆ ಟೈಮ್ ಬೇಕಲ್ವಾ, ನೀವು ಹೇಳಲಿಕ್ಕೆ ಬಂದಿರುವ ವಿಷಯನ ಬೇಗ ಕಕ್ಕಿ ಹೋಗ್ಬೋದಲ್ಲ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಹೇಳಬೇಕಾದವರಿಗೆ ಹೇಳಬೇಕು, ಆ ವಿಶ್ವನೂ ಕೂಡ ನಾನು ಹೇಳುವ ವಿಷಯ ನಾವು ಕೇಳಲೇಬೇಕು, ಅವ್ನು ಬರಲೇಬೇಕು, ಅವನ ವಿಷಯನೇ ತಾನೇ ನಾನಿಲ್ಲಿ ಮಾತಾಡಲಿಕ್ಕೆ ಬಂದಿರೋದು ಅಂತ ಹೇಳಿದಾಗ ವೇದ ಸುಮ್ಮನಾಗ್ತಾಳೆ. ನಂತರ ವಿಕ್ರಮ್ ಏ ಬಡ್ಡಿ ಬಾಯಿಲಿ ಅಂತ ಹೇಳಿದಾಗ ಐಶು ಹೋಗಿ ದೇವಕಿನ ಕರ್ಕೊಂಡು ಬರ್ತಾಳೆ. ನಂತರ ದೇವಕಿ ಹತ್ರ ವಿಕ್ರಮ್ ಕೇಳ್ತಾನೆ, ನನಗೆ ಎರಡು ಸ್ಟ್ರಾಂಗ್ ಆದ ಕಾಫಿ ಬೇಕು, ಮಾಡ್ಕೊಂಡು ಬನ್ನಿ ಅಂತ ಹೇಳಿದಾಗ ದೇವಕಿ, ನಾನು ಕಾಫಿ ಮಾಡೋದ, ನನ್ನ ಹೆಸರು ದೇವಕಿ ಹೊರತು ಸೇವಕಿ ಅಲ್ಲ ಅಂತ ಹೇಳಿದಾಗ ವಿಕ್ರಮ್ ಏನು ಅಂತ ಹೇಳಿದಾಗ, ಆಯ್ತಣ್ಣ ಆಯ್ತಣ್ಣ ನಾನು ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ದೇವಕಿ ಹೋಗಿ ಕಾಫಿ ಮಾಡ್ಕೊಂಡು ಬರಲಿಕ್ಕೆ ಹೋಗ್ತಾಳೆ. ನಂತರ ಹೇಳ್ತಾಳೆ, ನನಗೆ ಈ ದೇವಕಿಗೆ ಕಾಫಿ ಮಾಡ್ಕೊಂಡು ಬರಲಿಕ್ಕೆ ಹೇಳಿದಲ್ಲ ಅವನಿಗೆ ಇವತ್ತು ನಾನು ಸುಮ್ಮನೆ ಬಿಡೋದಿಲ್ಲ, ಕಾಫಿ ಪೌಡರ್ ಬದಲಿಗೆ ನಾನು ಖಾರದ ಪುಡಿನ ಹಾಕ್ತೀನಿ, ಆವಾಗ ಅವನಿಗೆ ಸರಿಯಾಗಿ ಬುದ್ಧಿ ಬರುತ್ತೆ, ಈ ದೇವಕಿ ಅಂದರೆ ಯಾರು ಅಂತ ಹೇಳಿ ಗೊತ್ತಾಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಐಶು ಹಿಂದ್ಗಡೆಯಿಂದ ಏ ಬಡ್ಡಿ ಅಂತ ಹೇಳಿ ವಿಕ್ರಮ್ನ ಇಮಿಟೇಟ್ ಮಾಡಿ ಹೇಳ್ತಾಳೆ. ಆವಾಗ ದೇವಕಿಗೆ ತುಂಬಾ ಭಯ ಆಗಿ, ಅಬ್ಬ ಈ ವಿಕ್ರಮ್ ಕೂಡ ಹೀಗೆ ಮಾಡ್ತಾನೆ ಅಂತ ಹೇಳಿ ಅವನ ಸಾವಸನೆ ಬೇಡಪ್ಪ ಅಂತ ಹೇಳಿ ಮತ್ತೆ ಕಾಫಿ ಮಾಡ್ಕೊಂಡು ಬಂದು ಕೊಟ್ಟಾಗ ವಿಕ್ರಮ್ ಅದನ್ನು ಕುಡಿಬೇಕು ಅಂತ ಹೋಗ್ತಾನೆ. ನಂತರ ದೇವಕಿ ಇನ್ನೊಂದು ಕಾಫಿ, 3 ಕಾಫಿ ಮಾಡ್ಕೊಂಡು ಬಂದಿರೋದನ್ನ ನೋಡಿ ಇನ್ನೊಂದು ಕಾಫಿ ಯಾರಿಗೆ ಅಂತ ಹೇಳಿದಾಗ, ಇದು ನನಗೂ ಕಾಫಿ ಕುಡಿಬೇಕಂತ ಆಸೆ ಆಯಿತು, ಹಾಗಾಗಿ ನಾನು ಮಾಡ್ಕೊಂಡು ಬಂದೆ ಅಂತ ಹೇಳಿದಾಗ ವಿಕ್ರಮ್ ಅದನ್ನು ಕುಡಿಲಿಕ್ಕೆ ಅಂತ ಹೋದಾಗ ದೇವಕಿ ಹೇಳ್ತಾಳೆ, ಅಣ್ಣ ಚೆನ್ನಾಗಿದೆ ಕಾಫಿ ಅಂತ ಹೇಳಿದಾಗ ಬಾಲ ಹೇಳ್ತಾನೆ, ಏನು ಚೆನ್ನಾಗಿದೆ ಇದು ಒಂದು ಕಾಫಿನ ಅಂತ ಹೇಳಿದಾಗ ವಿಕ್ರಮ್ ಏಟ್ ಎನಿಮಲ್ ಬಾರ ಇಲ್ಲಿ ಅಂತ ಹೇಳಿದಾಗ ಪ್ರಾಣಿ ಸುಮ್ಮನೆ ಆ ಕಡೆ ಈ ಕಡೆ ನೋಡ್ತಾನೆ. ನಂತರ ಬಾಲ ಹೇಳ್ತಾನೆ, ಏಯ್ ನಿನಗೆ ಹೇಳ್ತಾ ಇರೋದು ಅಣ್ಣ ಎನಿಮಲ್ ಅಂತ ಹೋಗು ಅಂತ ಹೇಳಿದಾಗ ವೇದನಿಗೆ ಕೋಪ ಬಂದು, ಏನು ಮಾಡ್ತಿದ್ಯಾ ನೀನಿಲ್ಲಿ, ಅವನೇ ಯಾಕೆ ಇಲ್ಲಿ ಅಂತ ಹೇಳಿದಾಗ ಅವನಿಗೆ ಏನು ಮಾಡಬೇಡ ಅಂತ ಹೇಳ್ತಾರೆ. ನಾನು ಅವನಿಗೆ ಏನೂ ಮಾಡೋದಕ್ಕೆ ಕರೆದಿಲ್ಲ, ಹೀಗೆ ಬರಲಿಕ್ಕೆ ಹೇಳಿದ್ದು ಅಷ್ಟೇ ಅಂತ ಹೇಳಿದಾಗ ಪ್ರಾಣಿ ಬರ್ತಾನೆ ಅಲ್ಲಿಗೆ ಬಂದು, ನಿಂಗೇನಾದರೂ ಕಾಫಿ ಬೇಕಾ ಅಂತ ಕೇಳಿದಾಗ ಪ್ರಣಿ ಹೇಳ್ತಾನೆ ನನಗೆ ಬೇಡ ಅಂತ ಹೇಳಿದಾಗ ನಂತರ ವಿಕ್ರಮ್ ಆ ಕಾಫಿನ ಕೆಳಗಡೆ ಚೆಲ್ತಾನೆ. ಚೆಲ್ದಾಗ ದೇವ ಕೇಳ್ತಾರೆ, ಏನಣ್ಣ ನೀವು ಏನು ಮಾಡಿದ್ರಿ, ನಾನು ತಂದು ಕಾಫಿನ ಚೆಲ್ಲಿ ಬಿಟ್ರಲ್ಲ, ನನಗೆ ಎಷ್ಟು ಕಷ್ಟ ಆಯಿತು ಗೊತ್ತಾ ಕಾಫಿ ಮಾಡ್ಕೊಂಡು ಬರಲಿಕ್ಕೆ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನನಗೆ ಎಲ್ಲೇ ಹೋದರೂ ಕ್ಲೀನಾಗಿರಬೇಕು, ಗಲೀಜಾಗಿ ಇರಬಾರ್ದು, ಹಾಗೆ ಮನೇನೂ ಕೂಡ ತುಂಬಾ ಕ್ಲೀನಾಗಿರಬೇಕು, ಫಸ್ಟ್ ಈ ಕಾಫಿನ ಕ್ಲೀನ್ ಮಾಡು ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಅಣ್ಣ ನಾನು ಕ್ಲೀನ್ ಮಾಡೋದು ಅಂತ ಹೇಳಿದಾಗ ನೀನೇ ಕ್ಲೀನ್ ಮಾಡಬೇಕು ಅಂತ ವಿಕ್ರಮ್ ಹೇಳ್ತಾನೆ. ನಂತರ ದೇವಕಿ ಹೋಗಿ ಬಟ್ಟೆ ತೊಗೊಂಡು ಬಂದು ಒರೆಸ್ತಿರ್ಬೇಕಾದ್ರೆ ವೇದನ ಪಪ್ಪನ ಹತ್ರ ಚಪ್ಪಲಿ ಕ್ಲೀನ್ ಮಾಡಲಿಕ್ಕೆ ಹೇಳಿದ್ದು ನೆನಪಾಗಿ ಅದನ್ನು ನೆನೆಸ್ಕೊಳ್ತಾ ಇರ್ತಾರೆ. ನಂತರ ತುಂಬಾ ಖುಷಿಯಾಗುತ್ತೆ ವೇದನ ಪಪ್ಪನಿಗೆ. ಆಮೇಲೆ ವಿಕ್ರಮ್ ಬಾಲ ಇನ್ನೂ ಎಷ್ಟೊತ್ತಾಗ್ಬೋದು ಅವನಿಗೆ ಬರಲಿಕ್ಕೆ ಅಂತ ಹೇಳಿದಾಗ ಬಾಲ ಹೇಳ್ತಾನೆ, ಅವನು ಇನ್ನೂ ಎಷ್ಟೊತ್ತಾಗುತ್ತೋ ಏನೋ ಅಣ್ಣ, ಅವನಿಗೆ ಅವರಿಗೆಲ್ಲ ಕರೆಕ್ಟ್ ಟೈಮಿಗೆ ಬಂದು ಗೊತ್ತೇ ಇಲ್ವಲ್ಲ ಅಂತ ಹೇಳಿದಾಗ ವಿಶ್ವ ಓಡಿ ಬಂದು ಬಾಲನಿಗೆ ಸರಿಯಾಗಿ ಕೊಡ್ತಾನೆ.
ನಂತರ ವಿಕ್ರಮ್, ಏ ಏನೋ ಮಾಡ್ತಿದ್ಯಾ ನೀನು, ಅವನಿಗೆ ಯಾಕೆ ಹೊಡಿತಿದ್ಯಾ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ನನಗೆ ಟೈಮಿಗೆ ಸರಿಯಾಗಿ ಬರೋದಿಲ್ಲ ಅಂತ ಹೇಳ್ತೀಯ, ಎಷ್ಟು ಧೈರ್ಯ ನಿನಗೆ ಅಂತ ಹೇಳಿದಾಗ ವಿಕ್ರಮ್ ಸರಿಯಾಗಿ ಬೈತಾನೆ. ಆಮೇಲೆ ವೇದ ಹೇಳ್ತಾಳೆ, ವಿಕ್ರಮ್ ನಿನ್ನ ಹೇಳಲಿಕ್ಕೆ ಬಂದಿರೋ ವಿಷಯನ ಬೇಗ ಹೇಳಿ ಹೋಗು, ಇವಾಗ ವಿಶ್ವ ಸರ್ ಬಂದೈತಲ್ಲ, ಇನ್ನೇಕೆ ತಡ ಮಾಡ್ತಿದ್ಯಾ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಮುನ್ನ ಕರ್ಕೊಂಡು ಬಾ ಅವನ್ನ ಅಂತ ಹೇಳಿದಾಗ ಮುನ್ನ ಆ ಹುಡುಗನ ಕರ್ಕೊಂಡು ಬಂದು ಜೋರಾಗಿ ಒದಿತಾನೆ. ಆವಾಗ ಹುಡುಗ ವಿಕ್ರಮ್ ಕಾಲಿಗೆ ಬಂದು ಬೀಳ್ತಾನೆ. ಆಮೇಲೆ ವಿಕ್ರಮ್ ವೇದ ಪಪ್ಪನ ಹತ್ರ, ಇವನೇ ತಾನೇ ನಿಮಗೆ ಫೇಕ್ ಆರ್ಡರನ್ನು ಕೊಟ್ಟಿದ್ದು ಅಂತ ಹೇಳಿದಾಗ ವೇದ ಪಪ್ಪ ಹೇಳ್ತಾರೆ, ಹ್ಞೂ ಇವನೇ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅದೆಲ್ಲ ಮುಗ್ದೋಗಿದ್ದ ಕತೆ ತಾನೇ, ಅವನು ಫೇಕ್ ಆರ್ಡರ್ ಕೊಟ್ಟಾಯ್ತು, ಅದು ಅವನಿಗೆ ಹೇಳ್ಸಿದ್ದು ಯಾರು ಅಂತಲೂ ಗೊತ್ತಾಯ್ತಲ್ವ, ಮತ್ತೇಕೆ ಅವನನ್ನು ಕರ್ಕೊಂಡು ಬಂದು ಅವನಿಗೆ ಹಿಂಸೆ ಕೊಡ್ತಿದ್ದೀರಾ ಅಂತ ಹೇಳಿದಾಗ ವೇದ ಪಪ್ಪನೂ ಕೂಡ ಹಾಗೆ ಹೇಳ್ತಾರೆ, ಯಾಕಪ್ಪ ಸುಮ್ಮನೆ ಅವನಿಗೆ ಕಷ್ಟ ಕೊಡ್ತಿದ್ದೀರಾ, ಅವನಿಂದ ಏನು ತಪ್ಪ ಇಲ್ಲಲ್ವ, ತಪ್ಪು ನೀವು ಮಾಡಿ ಅವನನ್ನ ಯಾಕೆ ಈಗ ಶಿಕ್ಷೆ ಕೊಡ್ತಿದ್ದೀರಾ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಅವನು ಏನೂ ಮಾಡದೆ ತಿಂದರೆ ಅದು ನೋವು, ಆದರೆ ನಾನು ಕೂಡ ಏನೂ ತಪ್ಪು ಮಾಡದೆ ನನ್ನ ಮೇಲೆ ಆರೋಪ ಮಾಡಿದರೆ ಅದು ತಪ್ಪಲ್ವಾ, ಅದು ನಾವು ತಿಂತಾ ಇರೋದು ನೋವಲ್ವಾ ಅಂತ ಹೇಳಿದಾಗ ವಿಕ್ರಮ್ ಆ ಹುಡುಗನ ಹತ್ರ ಹೇಳ್ತಾರೆ, ಏಯ್ ಬೇಗ ಹೇಳ, ಯಾಕೆ ನೀನು ಫೇಕ್ ಆರ್ಡರ್ ಕೊಟ್ಟಿದ್ದು, ನಿನಗೆ ಫೇಕ್ ಆರ್ಡರ್ ಕೊಡಲಿಕ್ಕೆ ಹೇಳಿದ್ಯಾರು, ಅದನ್ನೆಲ್ಲ ವಿಷಯನ ಬೇಗ ಇವ್ರ ಮುಂದೆ ಹೇಳು ಅಂತ ಹೇಳಿದಾಗ ಆ ಹುಡುಗ ಹೇಳ್ತಾನೆ, ನನಗೆ ಫೇಕ್ ಆರ್ಡರ್ ಕೊಡಲಿಕ್ಕೆ ಹೇಳಿದ್ದು ವಿಕ್ರಮ್ ಅಣ್ಣಲ್ಲ, ಇವ್ರು ಯಾರು ಅಂತಲೂ ನನಗೆ ಗೊತ್ತೇ ಇರಲಿಲ್ಲ, ಆದರೆ ನನಗೆ ಫೇಕ್ ಆರ್ಡರ್ ಕೊಡಲಿಕ್ಕೆ ಹೇಳಿದ್ದು ವೀರಣ್ಣ ಅಂತ ಹೇಳಿದಾಗ ಎಲ್ರಿಗೂ ತುಂಬಾ ಶಾಕ್ ಆಗುತ್ತೆ. ಏನು ಹೇಳ್ತಿದ್ಯಾ ನೀನು ಅಂತ ಹೇಳಿ ವೇದ ಕೇಳಿದಾಗ, ಹೌದು ಮೇಡಮ್, ನನಗೆ ಈ ವಿಕ್ರಮ್ ಅಣ್ಣ ಗೊತ್ತಿಲ್ಲ, ವಿಕ್ರಮ್ ಅಣ್ಣನ ಇದಕ್ಕೂ ಯಾವ ಸಂಬಂಧವೂ ಇಲ್ಲ, ಇವರಣ್ಣ ವೀರಣ್ಣನೇ ನನಗೆ ಫೇಕ್ ಆರ್ಡರನ್ನು ಕೊಡಲಿಕ್ಕೆ ಹೇಳಿದ್ದು ಅಂತ ಹೇಳಿದಾಗ ನಂತರ ಹೇಳ್ತಾನೆ ವಿಕ್ರಮ, ಮತ್ತೇನೋ ಹೇಳಬೇಕಲ್ಲ, ಅದಕ್ಕೆ ಹೇಳಿದ್ಯಾರು ಅದನ್ನು ಫಸ್ಟ್ ಹೇಳು ಅಂತ ಹೇಳಿದಾಗ, ಮತ್ತೆ ಮೇಡಮ್ ನನಗೆ ವಿಕ್ರಮಣ್ಣನ ಹೆಸರನ್ನು ಹೇಳಲಿಕ್ಕೆ ಹೇಳಿದ್ದು ಸಹ ನನಗೆ ಹೇಳಿದ್ದು ಅಲ್ಲ, ನನಗೆ ಹಾಗೆ ಹೇಳಲಿಕ್ಕೆ ಹೇಳಿದ್ದು ಈ ವಿಶ್ವ ಸರ್ ಅಂತ ಹೇಳಿದಾಗ ವೇದನಿಗೆ ಹಾಗೆ ವೇದ ಪಪ್ಪ ಅಮ್ಮನಿಗೆ ತುಂಬಾ ಶಾಕ್ ಆಗುತ್ತೆ. ವೇದ ಹೇಳ್ತಾಳೆ, ಏನೋ ಹೇಳ್ತಿದ್ಯಾ ನೀನು ಅಂತ ಹೇಳಿದಾಗ, ಹ್ಞೂ ಮೇಡಮ್ ನಾನು ಸುಳ್ಳು ಹೇಳ್ತಾ ಇಲ್ಲ, ಸತ್ಯನೇ ಹೇಳ್ತಾ ಇದ್ದೀನಿ, ವಿಶ್ವ ಸರೇ ಇವನಿಗೆ ಇವನ ಹೆಸರನ್ನು ಹೇಳಿ ನೀನು ವಿಕ್ರಮಣ್ಣನ ಹೆಸರು ಹೇಳಬೇಕು, ಇಲ್ಲಾಂದರೆ ನಾನು ನಿನ್ನನ್ನು ಅರೆಸ್ಟ್ ಮಾಡಿ ಜೀವಾವಧಿ ಶಿಕ್ಷಣ ಕೊಡಿಸ್ತೀನಿ, ನಾನು ಹೇಳಿದಾಗೆ ಹೇಳಿದರೆ ನಿನಗೆ ಏನು ಮಾಡದೆ ನಿನಗೆ ಈಗಲೇ ನಾನು ಕೈ ತುಂಬ ಹಣ ಕೊಟ್ಟು ಬಿಟ್ಬಿಡ್ತೀನಿ ಅಂತ ಹೇಳಿದಾಗ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ನಾನು ಒಪ್ಕೊಂಡೆ ಮೇಡಮ್ ಅಂತ ಹೇಳ್ತಾನೆ. ನಂತರ ವೇದ ವಿಶ್ವನ ಹತ್ರ ಬಂದು, ಹೌದಾ ಸರ್, ನೀವು ಇವನು ಹೇಳ್ತಾ ಇರೋದು ನಿಜನ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ನಂಬ್ತೀರಾ ನೀವು, ನಿನ್ನೆ ಒಂದು ಮಾತು ಇವತ್ತೊಂದು ಮಾತು, ಎರಡರಲ್ಲಿ ಯಾವ್ದು ನಂಬ್ತೀರಾ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಸರ್ ಅದೆಲ್ಲ ಬೇಡ, ಅವ್ನು ಹೇಳ್ತಾ ಇರೋದು ಸುಳ್ಳೋ ನಿಜನೋ ಅಷ್ಟೇ ಹೇಳಿ, ನೀವು ಹೌದಾ ಅಲ್ವಾ ಅಂತ ಅಷ್ಟೇ ಹೇಳಿ ನನಗೆ ಸಾಕು ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಹೌದು ನಾನೇ ಅವನಿಗೆ ವಿಕ್ರಮ್ ಹೆಸರನ್ನು ಹೇಳಲಿಕ್ಕೆ ಹೇಳಿದ್ದು ಅಂತ ಹೇಳಿದಾಗ ಎಲ್ರಿಗೂ ತುಂಬಾ ಶಾಕ್ ಆಗುತ್ತೆ. ವೇದ ಪಪ್ಪನಿಗಂತೂ ತುಂಬಾ ಕೋಪ ಬರುತ್ತೆ. ನಂತರ ವೇದ ಕೇಳ್ತಾಳೆ, ಯಾಕೆ ಸರ್ ಈ ರೀತಿ ಮಾಡಿದರೆ, ನೀವು ನಿಜನೇ ಹೇಳ್ತಾ ಇರೋದು, ನೀವು ಈ ರೀತಿ ಮಾಡಿದ್ರೆ ನಿಮ್ಮನ್ನು ನಾನು ತುಂಬಾ ನಂಬ್ಕೊಂಡಿದ್ದೆ, ಅಷ್ಟೇ ಅಲ್ಲದೆ ನಿಮ್ಮನ್ನು ನಾನು ತುಂಬ ಗೌರವಿಸ್ತಾ ಇದ್ದೆ ಕೂಡ, ಇಷ್ಟು ತನಕ ಇನ್ಸ್ಪೆಕ್ಟರ್ ಆಗಿ ಬಂದವರು ಯಾರು ಕೂಡ ನಿಮ್ಮ ಹಾಗೆ ಇರಲಿಲ್ಲ, ನೀವು ತುಂಬಾ ಒಳ್ಳೆಯವರು ಅಂತ ನಾನು ನಂಬ್ಕೊಂಡಿದ್ದೆ, ಹಾಗೆ ನಮ್ಮ ಮನೆಯವರು ಕೂಡ, ನನ್ನ ಅಮ್ಮ ಪಪ್ಪ ಅಂತೂ ತುಂಬಾ ನಿಮ್ಮನ್ನು ನಂಬ್ಕೊಂಡಿದ್ದಾರೆ, ಆದರೆ ನಮ್ಮೆಲ್ಲರ ನಂಬಿಕೆಯನ್ನು ಹುಸಿ ಮಾಡಿದ್ದೀರಾ ನಿಜನೂ ಸರ್ ಅಂತ ಕೇಳಿದಾಗ ವೇದವರೇ ಇದನ್ನು ನೀವು ನಂಬ್ತೀರಾ, ನನ್ನನ್ನು ನೀವು ನಂಬುದಿಲ್ವಾ ಅಂತ ವಿಶ್ವ ಕೇಳ್ತಾನೆ. ಇಲ್ಲಿಗೆ ಇವತ್ತಿನ ಭಾಗ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.